ಜಿಲ್ಲೆಯ ವಿವಿಧ ಪಟ್ಟಣಗಳಲ್ಲಿ ಅಮೃತ 2 ಯೋಜನೆ ಅಡಿಯಲ್ಲಿ ನಡೆಯುತ್ತಿರುವ ನೀರು ಸರಬರಾಜು ಪೈಪ್ಲೈನ್ ಕಾಮಗಾರಿ ಅವೈಜ್ಞಾನಿಕವಾಗಿ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ದಲಿತ ಸೇನೆ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಡಾಕ್ಟರ್ ಜಾವೀದ್ ಖಾನ್ ಅವರ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳು ಹಾಗೂ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಇಲಾಖೆಯ ಕಾರ್ಯನಿರ್ವಾಹಕ ಅಭಿಯಂತರರಿಗೆ ಮನವಿ ಸಲ್ಲಿಸಲಾಯಿತು. ಡಾಕ್ಟರ್ ಜಾವೀದ್ ಖಾನ್ ಮಾತನಾಡಿ, 174 ಕೋಟಿ ರೂಪಾಯಿ ಅನುದಾನದಡಿಯಲ್ಲಿ ನಳಂದ ಎಂಜಿನ್ಕಾನ್ ಪ್ರೈವೇಟ್ ಲಿಮಿಟೆಡ್ ಮೂಲಕ ನಡೆಯುತ್ತಿರುವ ಈ ಕೆಲಸದಲ್ಲಿ ಸರ್ಕಾರದ ಟೆಂಡರ್ ಹಾಗೂ ತಾಂತ್ರಿಕ ನಿಯಮಗಳನ್ನು ಪಾಲಿಸುವಲ್ಲಿ ಗಂಭೀರ ದೋಷ ನಡೆದಿವೆ. ಪೈಪ್ ಹಾಕಿದ ನಂತರ ರಸ್ತೆಯಲ್ಲಿ ದುರಸ್ತಿ ಮಾಡದೆ ಬಿಟ್ಟು ಹೋಗಿದ್ದರಿಂದ ಜನರಿಗೆ ತೀವ್ರ ತೊಂದರೆ ಉಂಟಾಗಿದೆ. ಸಿಸಿ ಡಿಬ್ರಿಸ್ ತೆರವು ಮಾಡದೆ ಬಿಟ್ಟಿರುವುದು ವಿದ್ಯಾರ್ಥಿಗಳು ಮತ್ತು ವಾಹನ ಸವಾರರಿಗೆ ಅಪಾಯ ತರುತ್ತಿದೆ ಎಂದು ಹೇಳಿದರು. ಪ್ರತಿ ವಾರ್ಡಿನಲ್ಲಿ ಕೆಲಸ ಮುಗಿಸಿ ಹೈಡ್ರೋ ಟೆಸ್ಟಿಂಗ್ ಮಾಡಿ ನಂತರ ಮನೆ ಸಂಪರ್ಕ ನೀಡಬೇಕಾದರೂ ಯೋಜನೆ ಕ್ರಮಬದ್ಧವಾಗಿ ಸಾಗಿಲ್ಲ. ಜನರ ತೆರಿಗೆ ಹಣದ ಯೋಜನೆಗಳಲ್ಲಿ ಇಂತಹ ನಿರ್ಲಕ್ಷ್ಯ ನಡೆಯಬಾರದು. ಸಂಬಂಧಿತ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಗುಣಮಟ್ಟ ಪರಿಶೀಲನೆ, ಹಾನಿಗೊಳಗಾದ ರಸ್ತೆಗಳ ಮರುಸಿದ್ಧತೆ, ಟೆಂಡರ್ ನಿಯಮ ಉಲ್ಲಂಘನೆಗೆ ಜವಾಬ್ದಾರಿ ನಿಗದಿ ಹಾಗೂ ಸಾರ್ವಜನಿಕರ ಸುರಕ್ಷತೆಗೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಮನವಿಯಲ್ಲಿ ವಿನಂತಿಸಲಾಗಿದೆ.
ಮಾನ್ವಿ, ದುರ್ವ್ಯಾಳು, ಮಸ್ಕಿ, ಸಿರವಾರ, ಹಟ್ಟಿ ಎಲ್ಲ ಕಡೆ ಸೇರ್ಕೊಂಡು ಇದು ಒಳಚರಂಡಿ ಮತ್ತು ಕುಡಿಯುವ ನೀರಿನ ಸಂಬಂಧ ಸರ್. ಇಲ್ಲಿ ನೋಡಿ ಸರ್, ಎಷ್ಟು ಕಾಮಗಾರಿ ಮಾಡ್ತಾ ಇದಾರ. ಆಮೇಲೆ ಇವರು ಗ್ರೂ ಕಟ್ ಮಾಡ್ಬೇಕು ಸರ್, 1 ಮೀಟರ್ ಡೆಪ್ತ್ ಆಗಿ ಹಾಕ್ಬೇಕು ಸುತ್ತೋಲೆ ಪ್ರಕಾರ. ಇಲ್ಲಿ ನೋಡಿ ಸರ್, ಕೆಲಸ.
ಇದು ನ್ಯಾಷನಲ್ ಹೈವೇ ಅವ್ರು ಮಾಡಾಕ್ತಾರೆ, ಯಾರು ಮಾಡಾಕ್ತಾರೆ?
ಇದು ಸರ್ ಒಂದು ಅಂತಾರಾಜ್ಯದ company sir, Nalanda engineer private.
State ಇಲ್ಲ, NHI.
ಅಲ್ಲ ಅಲ್ಲ ಸರ್, ಇದು ಬೇರೆ. ಅಮೃತ ನೀರಿನ ಯೋಜನೆ, ಕುಡಿಯುವ ನೀರಿನ.
ಕುಡಿಯುವ ಅಂದ್ರೆ central government.
Central government, but this is very illegal what they are doing, sir. GPS photo ಎಲ್ಲ ಕೊಟ್ಟಿದ್ವಿ, ವಿಡಿಯೋ ಎಲ್ಲ.
ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಮಾರುತಿ ಚಿಕ್ಕಸುಗೂರು, ಸುರೇಶ್ ಬಾಬು, ಕೃಷ್ಣ, ಬಾಬುರಾವ್ ಸೇರಿದಂತೆ ಇನ್ನಿತರರು ಇದ್ದರು.